ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನಗೆ ತುಂಬ ದಿನ ಆಯಿತು ವಿಡಿಯೋ ಹಾಕಿ, ಕೆಮ್ಮಿತ್ತು, ಹಾಗಾಗಿ ಮಾಡಿರಲಿಲ್ಲ. So welcome back to my YouTube channel. ನಾನಿವತ್ತು ಬೆಳಗಿನ ತಿಂಡಿಗೆ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಎಣ್ಣೆ, ಸಾಸಿವೆ, ಕಡಲೆಬೀಜ, ಉದ್ದಿನಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊತಾ ಇದ್ದೀನಿ. ಈಗ ಚಿಟಪಟ ಅಂದಿದೆ ನೋಡಿ. ಈಗ ಇದಕ್ಕೆ ಸಣ್ಣಗೆ ಹಚ್ಚಿರೋಂಥ ಈರುಳ್ಳಿನ ಹಾಕ್ಕೊಂಡು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಎಮ್ ಟಿ ಆರ್ ಪುಳಿಯೋಗರೆ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ. ಈಗ ಹುಣಸೆ ಹುಳಿನ ಹಾಕ್ಕೊತಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಕೊಟ್ಟು ನನ್ನ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ತಿಂತಾರೆ ಪುಳಿಯೋಗರೆನ. ಸುಮ್ಮನೆ ಎಣ್ಣೆಲಿ ಬಿಸಿ ಮಾಡೋಕೆ ಕೊಟ್ಟರೆ ತಿನ್ನಲ್ಲ. ಈಗ ಹಸಿ ಕಾಯಿ ತುರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಕೊತಾ ಇದ್ದೀನಿ. ಈಗ ಸಣ್ಣಗೆ ಹಚ್ಚಿರೋಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಈಗ ಪುಳಿಯೋಗರೆ ಗೊಜ್ಜು ರೆಡಿಯಾಗಿದೆ. ಇದಕ್ಕೆ ರೈಸ್ ಮಾಡಿಟ್ಕೊಂಡಿದ್ದೀನಿ, ಹಾಗಾಗಿ ಗೊಜ್ಜನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ನ ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ತಿಂಡಿ ಮುಗಿಸ್ಕೊಂಡು ರೆಡಿಯಾಗಿ ಟೌನಿಗೆ ಬಂದಿದ್ದೀನಿ. ಯಾಕೆಂದರೆ ನನ್ನ ತಮ್ಮಂದು ಮದುವೆ ಫಿಕ್ಸ್ ಆಗಿದೆಯಲ್ವ, ಸೊ ಹಾಗಾಗಿ ಇನ್ನೊಂದು ತಿಂಗಳು ಟೈಮ್ ಇದೆ. ಹಾಗಾಗಿ ಗಂಗಮ್ಮ ಸಾಮಾನು ತೊಗೊಂಡು ಹೋಗ್ಬೇಕಂತ ಹೆಣ್ಣಿನ ಕಡೆಯವರು ಮತ್ತು ನಮ್ಮ ತಮ್ಮ, ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ, ನಮ್ಮಮ್ಮ ಎಲ್ಲ ಬಂದಿದ್ದಾರೆ ನೋಡಿ. ಇವರು ಹೆಣ್ಣಿನ ಕಡೆಯವರು ಎಲ್ಲ ಬಂದಿದ್ದಾರೆ. ಅವರೊಂದು ಐದು ಜನ ಹೆಣ್ಮಕ್ಳು, ನಾವೊಂದು ಐದು ಜನ ಹೆಣ್ಮಕ್ಳು ಎಲ್ಲ ಬಂದಿದ್ದೀವಿ. ಯಾವುದೇ ಮದುವೆ ಶುಭ ಕಾರ್ಯಕ್ಕೂ ಮೊದಲು ಮೊದಲು ಅರಿಶಿನ, ಕುಂಕುಮ, ಗಂಗಮ್ಮ ಸಾಮಾನು ತೊಗೊಂಡೋಗಿ ಮನೇಲಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡಬೇಕು ಮದುವೆ ಕೆಲಸಗಳ್ನ. ಹಾಗಾಗಿ ಎಲ್ಲ ಬಂದಿದ್ದೀವಿ. ಎಲ್ಲ ಮುತ್ತೈದೆಯರು, ನಮ್ಮ ಚಿಕ್ಕಮ್ಮರು, ನಾನು, ನನ್ನ ತಮ್ಮನ ಹೆಂಡ್ತಿ ಮತ್ತು ಅವ್ರ ಅಮ್ಮ, ಅವರು ಎಲ್ಲರೂ ಎಲ್ಲನ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಸೊ ಒಟ್ಟಿಗೆ ಒಂಬತ್ತು ಜನ ಪೂಜೆ ಮಾಡಿದ್ದೀವಿ ಇಲ್ಲಿ. ಇನ್ನು ಕೆಲವೇ ದಿನಗಳು ಮಾತ್ರ ಬಾಕಿ ಇರೋದ್ರಿಂದ ಟೈಮ್ ಶಾರ್ಟೇಜ್ ಇದೆ ಅಂತ ಹೇಳಿ ಸ್ವಲ್ಪ ಬೇಗ ತೊಗೊಂಡೋಗಿ ಇಟ್ಟರೆ ಕೆಲಸ ಕಾರ್ಯಗಳನ್ನ ಮುಂದುವರಿಸೋಕ್ಕೆ ಸುಲಭವಾಗುತ್ತೆ ಅಂತ ನಾವು ಗಂಗಮ್ಮನ ಸಾಮಾನು, ಅರಿಶಿನ ಕುಂಕುಮ ಎಲ್ಲ ತೊಗೊಂಡೋಗೋಣ ಅಂತ ಬಂದಿದ್ದೀವಿ. ನನಗೆ ಸ್ವಲ್ಪ ಕೆಮ್ಮು ನೆಗಡಿ ಜಾಸ್ತಿ ಆಗಿಬಿಟ್ಟಿದೆ, ಮಾತಾಡೋಕ್ಕೆ ಆಗ್ತಿಲ್ಲ, ಕೆಮ್ಮು ಜಾಸ್ತಿ ಬರ್ತೈತೆ. ಸೊ ವಾಯ್ಸಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಪ್ಲೀಸ್ ಸಾರಿ. ಈಗ ಹರಳಿ ಮರ ಇದೆ ಇಲ್ಲಿ, ಕೆಮ್ಮ ಏನು ಇದು ಮರ ಮತ್ತು ಪುಟ್ಟಿ ಎಲ್ಲ ಗಂಗಮ್ಮನ ಸಾಮಾನು ತಗೊಂಡೋಗಿ ಅಲ್ಲಿ ಅರಳಿ ಕಟ್ಟೆ ಹತ್ರ ನಾಗರ ಕಲ್ಲತ್ರ ಇಟ್ಟು ಪೂಜೆ ಮಾಡ್ತಿದ್ದೀವಿ. ಅವರು ಒಂದು ಮೂವರು ಜನ ಹೆಣ್ಮಕ್ಳು ನಾವು ಮೂರು ಜನ ಮುತ್ತೈದರು ಎಲ್ಲನ ಪೂಜೆ ಮಾಡ್ತಾ ಇದ್ದೀವಿ. ಇವರು ನನ್ನ ತಮ್ಮನ ಹೆಂಡ್ತಿ. ಸೊ ನನ್ನದು ಯಾರೂ ವಿಡಿಯೋ ಕ್ಯಾಪ್ಚರ್ ಮಾಡಿಲ್ಲ. ಸೊ ನಾನು ನಾನೇ ಮಾಡ್ತಾಯಿದ್ದೆ ನನ್ನ ತಮ್ಮನ ಹೆಂಡ್ತಿದ್ದು. ಹೋಳಿ ಮಾಡು ಅಂತ ಕೊಟ್ಟರೆ ಅವಳು ವಿಡಿಯೋನೇ ಆನ್ ಮಾಡಿಲ್ಲ, ಸುಮ್ಮನೆ ಇದು ಮಾಡಿದ್ದಾಳೆ. ಸೊ ಹಂಗಾಗಿ ನಾನೇ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲ ಪೂಜೆ ಮುಗಿಸ್ಕೊಂಡ್ವಿ. ಪೂಜೆ ಎಲ್ಲರದು ಮುಗೀತು. ಈಗ ಅವ್ರ ಕಡೆಯಿಂದ ಅವರ ಚಿಕ್ಕಮ್ಮಗೆ ಒರೆಸ್ತಾ ಇದ್ದಾರೆ ಆ ಪುಟ್ಟಿನ. ನನಗೆ ನನ್ನ ತಮ್ಮನ ಕಡೆಯಿಂದ ನನಗೆ ಒರೆಸ್ತಿದ್ದಾರೆ. ಅಂದರೆ ಅದನ್ನು ಕಾರ್ ಹತ್ರ ಹೋಗಿ ಇಡಬೇಕು. ನಾನು ಇರೋಂಗಿಲ್ಲ, ದುರ್ಗಕ್ಕೆ ಹೋಗಬೇಕು, ಚಿತ್ರದುರ್ಗಕ್ಕೆ ಹಾಸ್ಪಿಟಲಿಗೆ. ಸೊ ಹಾಗಾಗಿ ಸ್ವಲ್ಪ ಬೇಗ ಬೇಗ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ನನಗೆ ಒಂದು ಗಂಟೆ ಒಂದೂವರೆಗೆ ನಾನು ಬಸ್ ಹತ್ತಬೇಕಿತ್ತು ದುರ್ಗಕ್ಕೆ ಹೋಗೋಕ್ಕೆ, ಹಾಸ್ಪಿಟಲಿಗೆ ಟೋಕನ್ ಬರೆಸಿದ್ದೆ. ಸೊ ನಾನೇನಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಲಿಲ್ಲ ಹಿರಿಯೂರಲ್ಲಿ. ನಾನೇ ಪೂಜೆ ಮಾಡಬೇಕು ಅಂತ ನಮ್ಮ ಚಿಕ್ಕಮ್ಮ ನಮ್ಮ ಚಿಕ್ಕಪ್ಪ ಅವರೆಲ್ಲ ಹೇಳಿದರು. ಸೊ ಹಾಗಾಗಿ ಉಳ್ಕೊಂಡೆ. ಸೊ ನೋಡಿ, ಇವಾಗ ನಾವು ಕೂಡ ಪುಟ್ಟಿ ಎಲ್ಲ ಹೊತ್ಕೊಂಡಿದ್ದೀನಿ. ಇವಾಗ ಕಾರ್ ಹತ್ರ ಹೋಗಿ ಇಟ್ಟು ಮತ್ತು ನಾವು ಜ್ಯುವೆಲರಿ ಶಾಪಿಗೆ ಬಂದ್ವಿ. ಏಕೆಂದರೆ ಮದುವೆ ಹೆಣ್ಣಿಗೆ ಮಾಂಗಲ್ಯ ಚೈನು ಡಿಸೈನ್ ನೋಡೋಣ ಅಂತ ಬಂದ್ವಿ. ಅವರು ಏನೋ ಒಡವೆ ಹಾಕ್ತಿದ್ದಾರೆ ನನ್ನ ತಮ್ಗೂ ಅವ್ರಿಗೂ. ಸೊ ಹಾಗಾಗಿ ಬಂದಿದ್ವಿ.
ನನಗೆ ಟೈಮ್ ಆಯಿತು ಅಂತ ದುರ್ಗಕ್ಕೆ ಹೋದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you for watching.